ಲಾವಣ್ಯನ ತಂದೆ ದೊಡ್ಡ ಜಮೀನ್ದಾರರು, ಶ್ರೀಮಂತ ಕುಟುಂಬ. ಹೆಸರೇ ಹೇಳುವಂತೆ ಲಾವಣ್ಯ ರೂಪದಲ್ಲಿ ಅಪ್ಸರೆ ಎಂದರೆ ತಪ್ಪಾಗಲಾರದು. ತಂದೆ ತಾಯಿಗೆ ಒಬ್ಬಳೇ ಮಗಳಾಗಿ ಮುದ್ದಿನ ಕಣ್ಮಣಿಯಾಗಿ ಬೆಳೆದಳು. ಲಾವಣ್ಯಾಳ ರೂಪ ಬುದ್ಧಿವಂತಿಕೆಯನ್ನು ಅಕ್ಕಪಕ್ಕದವರು ಹೊಗಳಿದಾಗ ತಂದೆ ತಾಯಿ ಜಂಬದಿಂದ ಹಿಗ್ಗುತ್ತಿದ್ದರು. ಲಾವಣ್ಯ ಏನೇ ಬೇಡಿಕೆ ಇಟ್ಟರೂ ಇಲ್ಲವೆನ್ನದೆ ಅವಳ ಆಸೆ ಪೂರೈಸಲು ತುದಿಗಾಲಲ್ಲೇ ನಿಂತಿದ್ದರು. ಅವಳಿಗಲ್ಲದೆ ನಾವು ಇನ್ಯಾರಿಗೆ ಮಾಡಬೇಕು, ಅವಳು ಸುಖವಾಗಿದ್ದರೆ ಸಾಕು ಎಂದು ತಂದೆ ತಾಯಿ ಆಶಿಸುತ್ತಿದ್ದರು. ಅವಳಿಗೆ ಗೆಳತಿಯರು ಬಹಳ. ಹಾಗಾಗಿ ಹೋಟೆಲ್, ಸಿನಿಮಾ, ಶೋಕಿ ತಿರುಗಾಟ ಅವಳಿಗೆ ಕಾಲ ಕಳೆಯಲು ಸಾಧನವಾಗಿತ್ತು. ಅವಳ ಪದವಿ ಮುಗಿತಾ ಇದ್ದಂತೆ ವರಗಳ ಮನೆಯವರು ತಮ್ಮ ಮನೆಗೆ ಲಾವಣ್ಯಾಳನ್ನು ತಂದುಕೊಳ್ಳಬೇಕೆಂದು ತಂದೆ ತಾಯಿಯರಾದ ಸರೋಜಮ್ಮ ಗೋಪಾಲರಾವ್ ಬಳಿ ಕೇಳಿದಾಗ ಇಬ್ಬರಿಗೂ ಹಿಗ್ಗೋ ಹಿಗ್ಗು. ತಮ್ಮ ಮಗಳು ಎಂತಹ ಅದೃಷ್ಟವಂತಳು, ಎಷ್ಟೋ ಜನ ಹೆಣ್ಣು ಹೆತ್ತವರು ಜಾತಕ ಫೋಟೋ ಹಿಡಿದುಕೊಂಡು ಗಂಡಿನ ಮನೆಗಳಿಗೆ ಅಲೆದಾಡುತ್ತಾರೆ, ಆದರೆ ನಮ್ಮ ಲಾವಣ್ಯಾಳಿಗೆ ತಾವೇ ಹುಡುಕಿಕೊಂಡು ಬರುತ್ತಿದ್ದಾರೆಂಬ ಸಂತಸ ಅವರದು. ಸರೋಜಮ್ಮನ ದೂರದ ಸಂಬಂಧಿ ನಾಗೇಶ್ ರಾಯರು ಧನುಷ್ ಎಂಬ ವರನಿಗೆ ತಂದೆ ತಾಯಿ ಇಬ್ಬರೂ ಇಲ್ಲದೆ ಸಾಕಷ್ಟು ಆಸ್ತಿವಂತನೆಂದು ಲಾವಣ್ಯಾಳ ಜಾತಕ ಕೂಡಿ ಹುಡುಗಿಯನ್ನು ನೋಡಲು ಅವನು ಅತ್ತೆ ಮಾವನೊಂದಿಗೆ ಈ ಭಾನುವಾರ ಬರುತ್ತಿದ್ದಾನೆಂದು ತಿಳಿಸಿದಾಗ ಸರೋಜಮ್ಮ ಗೋಪಾಲರಾವ್ ಬಹಳ ಸಂಭ್ರಮಪಟ್ಟರು. ಆ ದಿನ ಬಂದೇ ಬಿಟ್ಟಿತು. ಆದರೆ ಲಾವಣ್ಯಾಳ ಮನಸ್ಸಿಗೆ ಧನುಷ್ ಯಾಕೋ ಏನೂ ಹಿಡಿಸಲಿಲ್ಲ. ತನ್ನ ರೂಪದ ಮುಂದೆ ಅವನು ಸಪ್ಪೆ ಎನಿಸಿತು. ಇತ್ತ ಲಾವಣ್ಯಾಳ ತಂದೆ ತಾಯಿ ಧನುಷ್ ನೋಡಲು ಒಳ್ಳೆಯ ಹುಡುಗ, ಲಾವಣ್ಯಾಳಿಗೆ ಅನುರೂಪನಾದ ವರ, ಅತ್ತೆ ಮಾವ ನಾದಿನ್ಯರ ಕಾಟ ಇಲ್ಲ, ಈ ಹುಡುಗನನ್ನು ಮದುವೆಯಾದರೆ ರಾಣಿಯ ಹಾಗಿರಬಹುದೆಂದು ಲಾವಣ್ಯಾಳಿಗೆ ತಿಳಿ ಹೇಳಿದರು. ಅವಳ ಗೆಳತಿಯರಿಗೂ ಕೂಡ ಹುಡುಗ ಇಷ್ಟ ಆಗಲಿಲ್ಲ. ಆದರೆ ಜೀವನ ಹೇಗೆ ಬರುತ್ತದೋ ಹಾಗೆ ಹೊಂದಿಕೊಳ್ಳಬೇಕೆಂದು ನಿರ್ಧರಿಸಿ ಗೆಳತಿಯರ ಟೀಕೆ ಇರಲಿ, ಚೆನ್ನಾಗಿ ಬಾಳುವುದು ಮುಖ್ಯ ಎಂದು ಮದುವೆಗೆ ಒಪ್ಪುತ್ತಾಳೆ. ಎಲ್ಲರ ಸಮ್ಮುಖದಲ್ಲಿ ಲಾವಣ್ಯ ಧನುಷ್ ಮದುವೆ ವಿಜೃಂಭಣೆಯಿಂದ ನೆರವೇರಿತು. ವಿದೇಶ ಪ್ರಯಾಣ ಮಾಡಿ ತಮ್ಮ ಹನಿಮೂನ್ ದಿನಗಳನ್ನು ಕಳೆದರು ಲಾವಣ್ಯ ಧನುಷ್. ತನ್ನ ವೈವಾಹಿಕ ಜೀವನ ಪ್ರಾರಂಭಿಸಲು ಲಾವಣ್ಯ ಧನುಷ್ನ ಹೊಸ ಬಂಗಲೆಗೆ ಕಾಲಿಟ್ಟಳು. ಹೊಸ ಪರಿಸರ, ಹೊಸ ಮುಖಗಳು, ಇದೆಲ್ಲ ಅವಳಿಗೆ ಹೊಸದಾಗಿಯೇ ಇತ್ತು. ಧನುಷ್ ಸ್ವಭಾವತಃ ಮಿತಭಾಷಿ, ಯಾವ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇರಲಿಲ್ಲ. ಲಾವಣ್ಯ ಅಷ್ಟೇ ವಾಚಾಳಿ. ಗೆಳತಿಯರ ಜೊತೆ ಮಾತನಾಡುತ್ತಾ ತಮಾಷೆ ಮಾಡುತ್ತಾ ಕಾಲ ಕಳೀತಾ ಇದ್ದವಳಿಗೆ ಈ ಜೀವನ ಅವಳ ಪಾಲಿಗೆ ಬಂಗಾರದ ಪಂಜರವಾಗಿತ್ತು. ಹೊಂದಿಕೊಳ್ಳಲು ಸ್ವಲ್ಪ ಕಷ್ಟವೇ ಆಗ್ತಾ ಇತ್ತು. ಧನುಷ್ ಆರ್ಕಿಟೆಕ್ಟ್ ಆಗಿದ್ರಿಂದ ಡಿಸೈನ್ ಪ್ಲಾನ್ಗಾಗಿ ಕೆಲವೊಮ್ಮೆ ಬೇರೆ ಬೇರೆ ಊರುಗಳಿಗೆ ಹೋಗುವ ಸಂದರ್ಭವಿರ್ತಾ ಇತ್ತು. ಬೆಳಿಗ್ಗೆ ಧನುಷ್ ಆಫೀಸ್ಗೆ ಹೋದರೆ ರಾತ್ರಿನೇ ಮನೆಗೆ ಬರ್ತಾ ಇದ್ದದ್ದು. ಬಿಡುವಿನ ವೇಳೆ ಹೆಂಡತಿಗೆ ಫೋನ್ ಮಾಡುವ, ವಿಚಾರಿಸುವ ಸ್ವಭಾವವೇ ಇರಲಿಲ್ಲ. ಮನೆಯ ಕೆಲಸಕ್ಕೆ ಆಳುಗಳು, ತೋಟ ನೋಡಿಕೊಳ್ಳಲು ಮಾಲಿಗಳಿದ್ದು ಅಡುಗೆ ಕೆಲಸವಷ್ಟೇ ಲಾವಣ್ಯಾಳಿಗೆ ಇರ್ತಾ ಇತ್ತು. ಅವಳಿಗೆ ಕಾಲ ಕಳೆಯುವುದು ಕಷ್ಟವಾಗ್ತಾ ಇತ್ತು. ಹೋಗಲಿ, ಕೆಲಸಕ್ಕಾದರೂ ಹೋಗೋಣವೆಂದು ಧನುಷ್ ಬಳಿ ಕೇಳಿದಾಗ ಅಂತಸ್ತಿನ ವಿಚಾರ ಹೇಳಿ ನೀನು ಕೆಲಸಕ್ಕೆ ಹೋಗಿ ಜೀವನ ನಡೆಸುವಂತಹ ದರಿದ್ರವೇನಿದೆ, ನನ್ನ ಬಗ್ಗೆ ಬೇರೆಯವರು ತಪ್ಪು ತಿಳಿಯುತ್ತಾರೆ, ಏನೂ ಬೇಡ ಎಂದು ಬಿಟ್ಟ. ಆದರೆ ಹೇಗೆ ಕಾಲ ಕಳೆಯುವುದು ಅಂತ ಲಾವಣ್ಯ ಯೋಚಿಸ್ತಾ ಇರುವಾಗ ಅವರ ಪಕ್ಕದ ಮನೆಯ ಮಾಲಿನಿಯವರು ಯೂತ್ ಕ್ಲಬ್ಗೆ ಸೇರಿಕೊಳ್ಳುವ ಬಗ್ಗೆ ಹೇಳಿದಾಗ ಲಾವಣ್ಯ ಗಂಡನಲ್ಲಿ ಪರ್ಮಿಷನ್ ಕೇಳಿ ಅದಕ್ಕೆ ಸೇರಿದ್ದೂ ಆಯಿತು. ಹೊಸ ಸದಸ್ಯಳಾಗಿ ಕ್ಲಬ್ಗೆ ಸೇರಿದ ಲಾವಣ್ಯಾಳಿಗೆ ಹೊಸದರಲ್ಲಿ ಮುಜುಗರವಾಯ್ತಾದರೂ ಗೆಳತಿ ಮಾಲಿನಿ ಎಲ್ಲರನ್ನೂ ಪರಿಚಯಿಸಿದಾಗ ಒಬ್ಬೊಬ್ಬರೊಂದಿಗೆ ಬೆರೆತು ಪಳಗಿದಳು. ಒಂದು ದಿನ ಕ್ಲಬ್ಗೆ ಹೋಗದಿದ್ದರೆ ಅವಳಿಗೆ ಚಡಪಡಿಸುವಂತಾಗುತ್ತಿತ್ತು. ಎಲ್ಲರೊಂದಿಗೆ ಸೇರಿ ಕ್ಯಾರಂ, ಟೇಬಲ್ ಟೆನ್ನಿಸ್, ಚೆಸ್ ಆಡ್ತಾ ಇದ್ಲು. ಅಲ್ಲಿಗೆ ಬರುವವರಲ್ಲಿ ಮದುವೆಯಾಗಿರುವವರು, ಆಗದವರು, ವಯಸ್ಸಾದವರು ಇರುತ್ತಿದ್ದರು. ಲಾವಣ್ಯಾಳ ಆಟದ ಜೊತೆಗೆ ವೈಭವ್ ಎನ್ನುವ ಉತ್ಸಾಹಿ ಯುವಕ ಜೊತೆಯಾದ. ಎಲ್ಲರಿಗೂ ಅವನೇ ಕೇಂದ್ರಬಿಂದು. ಆಕರ್ಷಣೆ ಕಾರಣ ನೋಡಲು ಸುರದ್ರೂಪಿ. ಅವನು ಅಲ್ಲಿರುವಷ್ಟು ಹೊತ್ತು ಮಾತನಾಡುತ್ತಾ ನಗಿಸ್ತಾ ಇದ್ದ. ಅವನ ಸನಿಹವೆಂದರೆ ಲಾವಣ್ಯಾಳಿಗೆ ಬಹಳ ಇಷ್ಟ. ಅವನಿಗೂ ಲಾವಣ್ಯಾಳ ಜೊತೆ ಕಾಲ ಕಳೆಯುವುದೆಂದರೆ ಸಂತಸ. ಹೀಗಿರುವಾಗ ಲಾವಣ್ಯ ಗರ್ಭಿಣಿಯಾದ್ಲು. ಲಾವಣ್ಯ ಗರ್ಭಿಣಿ ಎಂದು ಡಾಕ್ಟರ್ ತಿಳಿಸಿದಾಗ ಧನುಷ್ ಯಾವುದೇ ಭಾವನೆಯನ್ನು ವ್ಯಕ್ತಪಡಿಸಲಿಲ್ಲ. ಗಂಡ ಸಂತೋಷ ಪಡುತ್ತಾನೆಂದು ತಿಳಿದಿದ್ದ ಲಾವಣ್ಯಾಳಿಗೆ ಶಾಕ್ ಆಯಿತು. ಗಂಡನ ನಡವಳಿಕೆ ಅವಳಿಗೆ ಆಶ್ಚರ್ಯ, ಬೇಸರವೆರಡೂ ಆಯಿತು. ಗಂಡನ ಈ ನಿರ್ಲಿಪ್ತತೆ ಅವಳಿಗೆ ನಿರಾಶೆ ತಂದಿತು. ಸಂತಸದ ಈ ವಿಚಾರವನ್ನು ಅವಳು ತನ್ನ ತಂದೆ ತಾಯಿಗೆ ತಿಳಿಸಿದಾಗ ಸಂಭ್ರಮಪಟ್ಟ ಅವರು, ಬಸುರಿ ಬಯಕೆ ಏನಿರುತ್ತದೋ ಏನೋ, ನಿನ್ನನ್ನು ನೋಡ್ಕೊಳ್ಳಲು ಹಿರಿಯರು ಯಾರೂ ಇಲ್ಲ, ಇಲ್ಲಿಗೆ ಬಾ, ಒಂದು ತಿಂಗಳಾದರೂ ಇಲ್ಲಿದ್ದು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಹೋಗುವೆಯಂತೆ ಎಂದು ಇಬ್ಬರು ಬಂದು ಲಾವಣ್ಯಾಳನ್ನು ತವರು ಮನೆಗೆ ಕರೆದೊಯ್ದರು. ಲಾವಣ್ಯ ತವರಿನಲ್ಲಿ 7 ತಿಂಗಳಿದ್ದರೂ ಗಂಡ ಫೋನ್ ಮಾಡಲಿಲ್ಲ. ಅವಳನ್ನು ನೋಡಿಕೊಂಡು ಹೋಗಲು ಬರಲಿಲ್ಲ. ಅವಳಿಗೆ ನಿರಾಶೆಯಾಯಿತು. ತಾಯಿಯ ಆರೈಕೆಯಲ್ಲಿ ಲಾವಣ್ಯ ದುಂಡಗಾದಳು. ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ಲು. ಗಂಡ ತಕ್ಷಣ ಮಗುವನ್ನು ನೋಡಲು ಬರುತ್ತಾನೆಂದು ನಿರೀಕ್ಷೆಯಲ್ಲಿದ್ದಳು. ಆದರೆ ನಾಮಕರಣದ ದಿನ ಧನುಷ್ ಬಂದ. ಗಂಡು ಮಗುವಾಗುತ್ತದೆ ಎಂದು ಬಹಳ ಆಸೆಯಾಗಿತ್ತು ಎಂದಷ್ಟೇ ಹೇಳಿದ. ಆಗ ಅರ್ಥ ಆಯಿತು, ಗಂಡು ಮಗುವಾಗಿದ್ರೆ ಆ ದಿನವೇ ನೋಡಲು ಗಂಡ ಬರ್ತಾ ಇದ್ದ ಎಂದು. ಮಗುವಿಗೆ ಸೌಜನ್ಯ ಎಂದು ಹೆಸರಿಟ್ಟರು. ತಾಯಿಯಂತೆ ಸೌಜನ್ಯ ರೂಪದಲ್ಲೂ ಬಣ್ಣದಲ್ಲೂ ಅವಳನ್ನೇ ಹೋಲ್ತಾ ಇದ್ಲು. ತುಂಬ ಮುದ್ದಾಗಿದ್ದಳು. ಮಗು ದೊಡ್ಡದಾಗುತ್ತಿದ್ದಂತೆ ಲಾವಣ್ಯ ಗಂಡನ ಮನೆಗೆ ಬಂದ್ಲು. ಮಗುವನ್ನು ನೋಡಿಕೊಳ್ಳಲು ಹೆಂಗಸನ್ನು ನೇಮಿಸಿದ್ದರಿಂದ ಲಾವಣ್ಯಾಳಿಗೆ ಹೆಚ್ಚಿಗೆ ಕೆಲಸ ಇರ್ತಾ ಇರಲಿಲ್ಲ. ಹೀಗಾಗಿ ಬಹಳ ದಿನಗಳ ನಂತರ ಕ್ಲಬ್ಗೆ ಹೋಗುವ ಮನಸ್ಸಾಯಿತು. ಮಗುವನ್ನು ಸುಂದರಮ್ಮನ ಬಳಿ ಬಿಟ್ಟು ಮತ್ತೆ ಕ್ಲಬ್ಗೆ ಬಂದ ಲಾವಣ್ಯಾಳನ್ನು ಎಲ್ಲರೂ ಆತ್ಮೀಯತೆಯಿಂದ ಸ್ವಾಗತಿಸಿದರು. ಎಲ್ಲಕ್ಕಿಂತ ಜಾಸ್ತಿ ವೈಭವ್ನ ಮುಖ ನೋಡಿ ಅವಳ ಕಣ್ಣು ಅರಳಿತು. ಧನುಷ್ನಲ್ಲಿ ಕಾಣದ ಆಸಕ್ತಿ, ಪ್ರೀತಿಯನ್ನು ಲಾವಣ್ಯ ವೈಭವ್ನಲ್ಲಿ ಕಂಡಳು. ನಂತರ ಮಗು ಹುಟ್ಟಿದ ಸಲುವಾಗಿ ಗಂಡ ಹೆಂಡತಿ ಸೇರಿ ಅವರ ಆತ್ಮೀಯರನ್ನು ಕರೆದು ಮನೆಯಲ್ಲಿಯೇ ಒಂದು ಪಾರ್ಟಿಯನ್ನು ಏರ್ಪಡಿಸಿದರು. ಲಾವಣ್ಯ ತನ್ನ ಗೆಳೆಯರನ್ನೆಲ್ಲ ಗಂಡನಿಗೆ ಪರಿಚಯಿಸಿದರೆ ಧನುಷ್ ತನ್ನ ಆತ್ಮೀಯರನ್ನು ಹೆಂಡತಿಗೆ ಪರಿಚಯಿಸಿದ.
ತಡವಾಗಿ ಬಂದ ವೈಭವ್ ಎಲ್ಲರ ಗಮನ ಸೆಳೆದ. ತನ್ನ ಹೆಂಡತಿ ಜೊತೆ ಆತನ ಆತ್ಮೀಯತೆಯನ್ನು ಕಂಡು ಸ್ವಲ್ಪ ಕಸಿವಿಸಿಕೊಂಡ ಧನುಷ್ ತನ್ನ ಹೆಂಡತಿ ವಾಚಾಳಿ ಆಗಿರುವುದರಿಂದ ಅದನ್ನು ಅಷ್ಟಾಗಿ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ನಂತರ ಪಾರ್ಟಿ ತುಂಬಾನೇ ಗ್ರ್ಯಾಂಡ್ ಆಗಿ ನಡೆಯಿತು. ಹೆಚ್ಚು ಹೊತ್ತು ಸೌಜನ್ಯಾಳ ಜೊತೆ ಆಟವಾಡುತ್ತಾ ಕಾಲ ಕಳೆದ ವೈಭವ್ ಅವನಿಗೆ ಧನುಷ್ ಮುಂದೆ ಸೌಜನ್ಯಾಳನ್ನು ಎಷ್ಟು ಹೊಗಳಿದ್ರೂ ಸಾಲದು. ಹೊರಡುವ ಮುಂಚೆ ಸೌಜನ್ಯಾಳಿಗೆ ಚಿನ್ನದ ಸರ ಕೊಟ್ಟ. ಅದಾದ ನಂತರ ಆಗಾಗ ವೈಭವ್ ಲಾವಣ್ಯಾಳ ಮನೆಗೆ ಬರೋದು ಜಾಸ್ತಿ ಆಯಿತು. ನಿಮ್ಮ ಮಗಳು ನನ್ನನ್ನು ಎಷ್ಟು ಆಕರ್ಷಿಸಿ ಬಿಟ್ಟಿದ್ದಾಳೆ ಎಂದು ಸೌಜನ್ಯಾಳಿಗಾಗಿ ಗಿಫ್ಟ್ ತರುವುದರ ಜೊತೆಗೆ ಲಾವಣ್ಯಾಳಿಗೂ ಸೀರೆ, ಅಲಂಕಾರ ಸಾಮಗ್ರಿಗಳನ್ನು ತಂದುಕೊಡ್ತಾ ಇದ್ದ. ಹೊರಗೆ ಕರೆದುಕೊಂಡು ಹೋಗುವ, ತನ್ನೊಡನೆ ಆಟ ಆಡುತ್ತಾ ಕಾಲ ಕಳೆಯುವ ವೈಭವ್ ಅಂಕಲ್ ಎಂದರೆ ಸೌಜನ್ಯಾಳಿಗೆ ಬಹಳ ಇಷ್ಟ. ಯಾಕಂದರೆ ತಂದೆಯಾಗಿ ಒಂದು ದಿನ ಧನುಷ್ ಮಗಳನ್ನು ಹತ್ತಿರ ಕರೆದು ಎತ್ತಿ ಮುದ್ದಿಸ್ತಾ ಇರಲಿಲ್ಲ, ಅವಳ ಜೊತೆ ಕಾಲ ಕಳೀತಾ ಇರಲಿಲ್ಲ, ಹೊರಗಡೆ ಕರೆದುಕೊಂಡು ಹೋಗ್ತಾ ಇರಲಿಲ್ಲ. ಈ ಎಲ್ಲ ಕೊರತೆ ತುಂಬಿದವನು ವೈಭವ್. ಆದ್ರಿಂದ ಅವನ ಬರುವಿಕೆ ಸೌಜನ್ಯಾಳಿಗೆ ಬಹಳ ಇಷ್ಟ. ಧನುಷ್ ಇತ್ತೀಚೆಗೆ ಆಫೀಸ್ಗೆಂದು ಲಾವಣ್ಯಾಳಿಗೆ ಹೇಳಿ ಹೋದ ಸ್ವಲ್ಪ ಹೊತ್ತಿನಲ್ಲೇ ವೈಭವ್ ಇವರ ಮನೆಗೆ ಬರ್ತಾ ಇದ್ದ. ಸಾಲದ್ದಕ್ಕೆ ವೈಭವ್ನ ಕಾರು ಸದಾ ನಿಮ್ಮ ಮನೆ ಮುಂದೆ ಇರುತ್ತದೆ, ಅವನು ನಿಮಗೆ ಹತ್ತಿರದ ಸಂಬಂಧಿನ, ಅದು ನೀವಿಲ್ಲದಿರುವಾಗ ಬರುತ್ತಾನೆ, ಏನ್ ಕಾರಣ ಎಂದು ಧನುಷ್ನ ಮನೆಯ ಅಕ್ಕಪಕ್ಕದವರು ಪ್ರಶ್ನಿಸಿದಾಗ ಅವನಿಗೆ ಬಹಳ ಮುಜುಗರವೆನಿಸಿ ಲಾವಣ್ಯ ಈ ವಿಚಾರವಾಗಿ ಏನು ಹೇಳಲಿಲ್ವಲ್ಲ ಎನಿಸಿ ಮೊದಲ ಬಾರಿಗೆ ಅವಳ ಬಗ್ಗೆ ಅನುಮಾನ ಪ್ರಾರಂಭವಾಯಿತು. ಅಂದು ರಾತ್ರಿ ಧನುಷ್, ವೈಭವ್ ನಾನಿಲ್ಲದ ವೇಳೆಯಲ್ಲಿ ಸದಾ ನಮ್ಮ ಮನೆಗೆ ಬರ್ತಾನಂತೆ, ಯಾಕೆ ಅವನಿಗೆ ಮನೆ ಮಠ ಏನೂ ಇಲ್ವಾ, ಅವನಿಗೆ ಹೇಳೋರು ಕೇಳೋರು ಅಪ್ಪ ಅಮ್ಮ ಯಾರೂ ಇಲ್ವಾ ಎಂದು ಲಾವಣ್ಯಾಳನ್ನು ಖಾರವಾಗಿ ಕೇಳಿದ. ಆಶ್ಚರ್ಯದಿಂದ ಲಾವಣ್ಯ ಅವನೆಡೆಗೆ ನೋಡಿ, ಅವನಿಗೆ ಎಲ್ಲರೂ ಇದ್ದಾರೆ, ಅವನು ನಮ್ಮ ಮಗಳಿಗಾಗಿ ಬರ್ತಾನೆ, ಅವಳ ಮುದ್ದು ಮಾತುಗಳನ್ನು ಕೇಳುತ್ತಾ ಅವಳೊಂದಿಗೆ ಆಟವಾಡುತ್ತಾ ಕಾಲ ಕಳೀತಾನೆ, ಅವನ ಮೇಲೆ ನಿಮಗ್ಯಾಕೆ ಎಲ್ಲಿಲ್ಲದ ಸಂಶಯ, ನನ್ನ ಮೇಲೆ ನಿಮಗೆ ಸಂಶಯನ, ಯಾರೋ ಏನೋ ಹೇಳಿದ್ರಂತೆ ನೀವ್ಯಾಕೆ ತಲೆ ಕೆಡಿಸಿಕೊಳ್ಳುತ್ತೀರಾ, ಅಥವಾ ಮನೆಗೆ ಬರುವವರನ್ನು ಬರಬಾರ್ದೆಂದು ಹೇಳುವುದು ನ್ಯಾಯವೇ ಎಂದಳು. ಮುಂದೆ ಧನುಷ್ ಅದರ ಬಗ್ಗೆ ಯಾವುದೇ ಆಕ್ಷೇಪ ಎತ್ತಲಿಲ್ಲ. ಹೀಗೆ ವರ್ಷ ಉರುಳಿತು. ಲಾವಣ್ಯ ಮಗಳನ್ನು ಸಂಗೀತ ನೃತ್ಯ ಶಾಲೆಗೆ ಸೇರಿಸಿದ್ಲು. ಬೆಳಿಗ್ಗೆ ಶಾಲೆಗೆ ಹೋಗಿ ಸಂಜೆ ವೇಳೆ ಸಂಗೀತ ನೃತ್ಯ ತರಗತಿಗಳನ್ನು ಮುಗಿಸಿಕೊಂಡು ರಾತ್ರಿ ಮನೆಗೆ ಬರ್ತಾ ಇದ್ಲು. ಧನುಷ್ ಆಗಾಗ ಕೆಲಸದ ವಿಚಾರವಾಗಿ ಬೇರೆ ಬೇರೆ ಊರಿಗೆ ಹೋಗುವ ವಿಚಾರ ವೈಭವ್ಗೆ ತಿಳಿದಿತ್ತು. ಅವನು ಹೆಚ್ಚಾಗಿ ಲಾವಣ್ಯಾಳ ಮನೆಯಲ್ಲಿ ಕಾಲ ಕಳೆಯತೊಡಗಿದ. ಅವಳು ಅಕಸ್ಮಾತ್ ಬೇಜಾರು ಮಾಡಿಕೊಂಡಿದ್ರೆ, ಯಾಕೆ ಲಾವಣ್ಯ ಮುಖ ಕಳೆಗೊಂದಿದೆ, ನೀನು ಸಪ್ಪೆ ಮುಖದಿಂದಿದ್ರೆ ನನ್ನಿಂದ ನೋಡಲು ಆಗಲ್ಲ ಎಂದು ಅವಳನ್ನು ಹುರಿದುಂಬಿಸಿ ಹಾಸ್ಯ ಚಟಾಕಿ ಹಾರಿಸಿ ಅವಳು ಲವಲವಿಕೆಯಿಂದ ಇರುವಂತೆ ಮಾಡಿ ಹೊರಗೆ ಸುತ್ತಾಡಿಸಿಕೊಂಡು ಬರ್ತಾ ಇದ್ದ.
ಅವನ ಸಾನ್ನಿಧ್ಯ ಅವಳಿಗೂ ಖುಷಿ ತರ್ತಾ ಇತ್ತು. ಸದಾ ಅವನ ಜೊತೆ ಇರಬೇಕೆಂಬ ಅದಮ್ಯ ಆಸೆ ಅವಳಿಗಿತ್ತು. ಸಾಲದ್ದಕ್ಕೆ ಧನುಷ್ನ ನಿರಾಸಕ್ತಿ, ಅವನು ಹೊರಗೆಲ್ಲೂ ಕರೆದೊಯ್ಯುತ್ತಿರಲಿಲ್ಲ. ಅವಳಿಗೂ ಹೊರಗೆ ಸುತ್ತಾಡುವ ಆಸೆ ಮೊದಲಿನಿಂದಲೂ ಇದ್ದಿದ್ರಿಂದ ವೈಭವ್ ಅವಳ ಆಸೆಗೆ ಪುಷ್ಟಿ ಕೊಡುತ್ತಿದ್ದ. ಧನುಷ್ ಲಾವಣ್ಯರ ನಡುವೆ ಮಧುರ ದಾಂಪತ್ಯವಿಲ್ಲ ಎನ್ನುವುದು ವೈಭವ್ಗೆ ಬೇಗನೆ ತಿಳಿಯಿತು. ದಿನದಿನಕ್ಕೆ ಇಬ್ಬರು ಆಕರ್ಷಿತರಾಗತೊಡಗಿದರು. ಒಬ್ಬರನ್ನೊಬ್ಬರು ಬಿಟ್ಟಿರಲಾರೆ ಎನ್ನುವ ಸ್ಥಿತಿ ತಲುಪಿದರು. ಅಲ್ಲದೆ ಮಗಳು ಬೆಳಿಗ್ಗೆ ಹೋದರೆ ರಾತ್ರಿ ಮನೆಗೆ ಬರುವ ವಿಚಾರ ಇಬ್ಬರಿಗೂ ತಿಳಿದಿದ್ದರಿಂದ ಇಬ್ಬರು ಪರಸ್ಪರ ತಪ್ಪು ಹೆಜ್ಜೆ ಇಟ್ಟು ಇಬ್ಬರು ಜಾರಿದ್ರು. ವೈಭವ್ ಅಂಕಲ್ ತನಗಾಗಿಯೇ ಬರುತ್ತಾರೆಂದು ಮೊದಲು ತಿಳಿದಿದ್ದ ಸೌಜನ್ಯಾಳಿಗೆ ಈಗ ಬುದ್ಧಿ ತಿಳಿದ ಮೇಲೆ ತನ್ನ ತಾಯಿ ತಪ್ಪು ಹೆಜ್ಜೆ ಇಟ್ಟಿದ್ದಾಳೆ, ತಂದೆಗೆ ಮೋಸ ಮಾಡ್ತಾ ಇದ್ದಾಳೆಂದು ತಿಳಿಯಿತು. ಅಂಕಲ್, ಅಪ್ಪ ಇದ್ದಾಗ ನೀವು ಬರುವುದೇ ಇಲ್ಲ ಯಾಕೆ? ನೀವು ಅಪ್ಪನಿಗೆ ಕ್ಲೋಸ್ ಫ್ರೆಂಡಾ ಅಥವಾ ಅಮ್ಮನಿಗ ಎಂದು ಕೇಳಿಯೇ ಬಿಟ್ಲು. ಅವರಿಬ್ಬರಿಗೂ ಮುಖಕ್ಕೆ ಹೊಡೆದಂತಾಯಿತು ಅವಳ ಮಾತು. ಅಪ್ಪನನ್ನು ಕೇಳಿದರೆ ಅವರು ನಮ್ಮನ್ನು ಬೇಕಾದ ಕಡೆಗೆಲ್ಲ ಕರೆದುಕೊಂಡು ಹೋಗ್ತಾ ಇರಲಿಲ್ವಾ ಎಂದು ಲಾವಣ್ಯಾಳನ್ನು ಕೇಳಿದ್ಲು ಸೌಜನ್ಯ. ಹಾಗಲ್ಲ ಸೌಜನ್ಯ, ಅಪ್ಪನಿಗೆ ಇಲ್ಲಿ ಬಿಡುವಿರುತ್ತೆ, ಅವರು ಕೆಲಸದಲ್ಲಿ ಸದಾ ಬ್ಯುಸಿಯಾಗಿರ್ತಾರೆ, ಟೂರು ಅಂತ ಯಾವಾಗಲೂ ಊರೂರು ಸುತ್ತುತ್ತಿರುತ್ತಾರೆ, ಅವರು ಹೋದ ಜಾಗಕ್ಕೆಲ್ಲ ಹೋಗಲು ಆಗುತ್ತಾ? ನಮಗೆ ಬೋರ್ ಆಗಬಾರ್ದೆಂದು ಅಂಕಲ್ ನಮ್ಮನ್ನು ಕರೆದುಕೊಂಡು ಹೋಗ್ತಾರೆಂದು ಮಗಳಿಗೆ ಹೇಳಲು ಪ್ರಯತ್ನಿಸಿದ್ರು. ಮಗಳಿಗೆ ಬುದ್ಧಿ ಇದೆ, ಅವಳು ನಮ್ಮಿಬ್ಬರನ್ನು ಗಮನಿಸುತ್ತಿದ್ದಾಳೆಂಬ ಅರಿವು ಲಾವಣ್ಯಳಿಗೆ ಆಯಿತು. ಮಗಳ ಕಣ್ಣು ತಪ್ಪಿಸಿ ವೈಭವ್ ಜೊತೆ ಸುತ್ತಾಡುತ್ತಾ ಅವನ ಮೇಲೆ ಅನುರಕ್ತಳಾದ ಲಾವಣ್ಯ ತನ್ನ ಮನಸ್ಸಿನ ಜೊತೆ ಶೀಲವನ್ನು ಅವನಿಗರ್ಪಿಸಿ ತೃಪ್ತಿ ಹೊಂದಿದಳು. ಊರಿನಿಂದ ಬಂದ ಧನುಷ್ ತನ್ನ ಹೆಂಡತಿಯ ನಡವಳಿಕೆಯಲ್ಲಿ ಬದಲಾವಣೆಯಾಗಿದೆ ಎಂದು ಗಮನಿಸಿದ. ತಾನು ಊರಿನಲ್ಲಿ ಇಲ್ಲದಿರುವಾಗ ಏನು ನಡೆಯುತ್ತಿದೆ ಎಂದು ತಿಳಿಯಲು ತಡವಾಗಲಿಲ್ಲ. ಲಾವಣ್ಯ ತಪ್ಪಿತಸ್ಥಳಂತೆ ಗಂಡನ ಕಣ್ಣು ತಪ್ಪಿಸಿ ಓಡಾಡಲು ಆರಂಭಿಸಿದ್ಲು. ನಿಧಾನವಾಗಿ ಧನುಷ್ ಮಗಳ ಬಳಿ ಕೇಳಿದಾಗ ಅವಳು ತನಗೆ ತಿಳಿದಿರುವುದನ್ನೆಲ್ಲ ಅವನಿಗೆ ಹೇಳಿ, ಪಪ್ಪ, ನೀನು ಇನ್ಮೇಲೆ ಹೆಚ್ಚಾಗಿ ಟೂರ್ ಪ್ರೋಗ್ರಾಂ ಹಾಕಿಕೊಳ್ಬೇಡ, ಅಮ್ಮ ಸದಾ ವೈಭವ್ ಅಂಕಲ್ ಜೊತೆ ಓಡಾಡ್ತಾರೆ, ನನ್ನ ಗೆಳತಿಯರೆಲ್ಲ ಅವರ ಬಗ್ಗೆ ಏನೇನೋ ಮಾತನಾಡಿಕೊಳ್ತಾರೆ, ನನಗೆ ಸ್ಕೂಲ್ಗೆ ಹೋಗುವುದಕ್ಕೆ ಬೇಜಾರು ಎಂದೆಲ್ಲ ಹೇಳಿದ್ಲು. ಅವನ ಸಂಶಯ ನಿಜವಾಯಿತು. ವೈಭವ್ನ ಸಿರಿ ಸಂಪತ್ತು ಆಕರ್ಷಕ ಮೈಕಟ್ಟಿಗೆ ಲಾವಣ್ಯ ಆಕರ್ಷಿತಳಾಗಿ ತಪ್ಪು ದಾರಿ ತುಳಿತಾ ಇದ್ದಾಳೆ ಎಂದುಕೊಂಡ. ನಿಜಾಂಶ ತಿಳಿಯದೆ ತಾನು ಯಾವ ತೀರ್ಮಾನಕ್ಕೂ ಬರಬಾರದೆಂದು ನಿರ್ಧರಿಸಿದ. ತಾನು ಕೈ ಹಿಡಿದ ತನ್ನ ಪ್ರೀತಿಯ ಹೆಂಡತಿಯ ಶೀಲದ ಬಗ್ಗೆ ಶಂಕಿಸಬಾರದು, ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕೆಂದು ತೀರ್ಮಾನಿಸಿದ. ನಂತರ ಲಾವಣ್ಯಾಳಿಗೆ, ನಾನ್ ನಾಳೆ ಬೆಳಿಗ್ಗೆ ಹೈದರಾಬಾದ್ಗೆ ಹೋಗಬೇಕು, ಬರುವುದು ಒಂದು ವಾರ ಆದರೂ ಆಗಬಹುದು, ನನ್ನ ಬಟ್ಟೆ ಜೋಡಿಸಿಡು ಎಂದು ಹೇಳಿ ಅವಳನ್ನು ಗಮನಿಸಿದ.
ಲಾವಣ್ಯಳಿಗೆ ಗಂಡ ತನ್ನನ್ನು ಬಿಟ್ಟು ಒಂದು ವಾರ ಟೂರ್ಗೆ ಹೋಗುತ್ತಾನೆ ಎನ್ನುವ ಬೇಸರಕ್ಕೆ ಬದಲಾಗಿ ವೈಭವ್ನನ್ನು ಕರೆಸಿಕೊಳ್ಳಬಹುದಲ್ಲ ಎನ್ನುವ ಸಂತೋಷ ಅವಳ ಮುಖದಲ್ಲಿ ಮೂಡಿತು. ಅವಳಲ್ಲಾದ ಬದಲಾವಣೆಯನ್ನು ಅವನು ಗಮನಿಸದೇ ಇರಲಿಲ್ಲ. ಹೆಂಡತಿಯ ಕಳ್ಳಾಟವನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯಲು ಅಂದು ಮನೆಯಿಂದ ಧನುಷ್ ಹೊರನಡೆದ. ಲಾವಣ್ಯಾಳಿಗೂ ದಿನೇ ದಿನೇ ವೈಭವ್ನ ಸನಿಹ ಸೆಳೆತ ಜಾಸ್ತಿಯಾಗಿ ಅವನನ್ನು ಬಿಟ್ಟಿರಲಾರದ ಸ್ಥಿತಿ. ಮಗಳು ಸ್ಕೂಲಿಗೆ ಹೋದ ತಕ್ಷಣ ವೈಭವ್ಗೆ ತಿಳಿಸಿ ಕರೆಸಿಕೊಂಡಳು. ಅಕ್ಕಪಕ್ಕದವರೆಲ್ಲ ಕಿಟಕಿಯಲ್ಲಿ ನೋಡಿ, ಇದೇನು ಗೃಹಿಣಿಯರು ಮಾಡುವ ಕೆಲಸನ, ಗಂಡ ಹೊರಗೆ ಹೋಗ್ತಾ ಇರುವುದೇ ಕಾಯ್ತಾ ಇದ್ಲು ಎಂದೆಲ್ಲ ಮಾತನಾಡಲು ಆರಂಭಿಸಿದ್ರು. ಇದ್ಯಾವುದರ ಪರಿವೇ ಇಲ್ಲದ ಲಾವಣ್ಯಾಳಿಗೆ ಆಗ ಬೇಕಾಗಿದ್ದದ್ದು ವೈಭವ್ನ ಸನಿಹ. ಒಳಬಂದ ವೈಭವ್ ತನ್ನ ಕೂಲಿಂಗ್ ಗ್ಲಾಸ್ ಕಾರ್ ಕೀಯನ್ನು ವರಾಂಡ ಟೀಪಾಯ್ ಮೇಲಿಟ್ಟು ಲಾವಣ್ಯಾಳನ್ನು ಬಳಸಿ ಹಿಡಿದು ಅವಳನ್ನು ರೂಮಿಗೆ ಕರೆದೊಯ್ದ. ಇಬ್ಬರು ಒಬ್ಬರನ್ನೊಬ್ಬರು ಆಲಂಗಿಸುತ್ತಾ ಪ್ರಪಂಚವನ್ನೇ ಮರೆತಿದ್ದರು. ಸದ್ದು ಮಾಡದೆ ಒಳಬಂದ ಧನುಷ್ ಹೆಂಡತಿಗೆ ತಿಳಿಯಬಾರದೆಂದು ತನ್ನ ಕಾರನ್ನು ರಸ್ತೆಯ ತುದಿಯಲ್ಲಿ ನಿಲ್ಲಿಸಿ ಒಳಬಂದು ಕಿಟಕಿಯ ಪರದೆ ಸರಿಸಿ ನೋಡಿದ ಧನುಷ್ಗೆ ಅಲ್ಲಿಯ ದೃಶ್ಯ ಅಸಹ್ಯವಾಗಿ ತಲೆ ಸುತ್ತಿದಂತಾಯಿತು. ಸ್ವಂತ ಹೆಂಡತಿ ಬೇರೊಬ್ಬನ ಅಪ್ಪುಗೆಯಲ್ಲಿದ್ದರೆ ಕಣ್ಣಾರೆ ಕಂಡ ಯಾವ ಗಂಡ ತಾನೇ ಸಹಿಸಿಕೊಳ್ಳುತ್ತಾನೆ? ತನ್ನ ಅನುಮಾನ ನಿಜವಾಯಿತು. ಭಾರವಾದ ಹೃದಯದಿಂದ ಧನುಷ್ ಹೊರಬಂದು ಹತ್ತಿರದಲ್ಲೇ ಇದ್ದ ಪಾರ್ಕ್ನ ಕಲ್ಲಿನ ಮೇಲೆ ಕುಳಿತು ಯೋಚಿಸಲು ಆರಂಭಿಸಿದ. ನಾನು ಯಾವುದರಲ್ಲಿ ಅವಳಿಗೆ ಕಡಿಮೆ ಮಾಡಿದ್ದೆ? ಊಟ, ತಿಂಡಿ, ಶ್ರೀಮಂತಿಕೆಯ ಜೀವನ, ಆಳು ಕಾಳುಗಳು, ಭವ್ಯವಾದ ಮನೆ, ಸಂಪತ್ತು, ಮುದ್ದಾದ ಮಗಳು ಎಲ್ಲ ಇದ್ದು ಈ ರೀತಿ ಅನ್ಯ ಮಾರ್ಗ ಹಿಡಿದಿರುವ ಹೆಂಡತಿಯ ಬಗ್ಗೆ ಅಸಹ್ಯವಾಯಿತು. ಅವಳು ಬೇಸರ ಎಂದಾಗ ಕ್ಲಬ್ಗೆ ಹೋಗಲು ಅನುಮತಿ ನೀಡಿದೆ. ಅವಳು ಕೇಳಿದ್ದಕ್ಕೆ ಇಲ್ಲವೆನ್ನದೇ ತೆಗೆದುಕೊಟ್ಟೆ. ಬಹುಶಃ ನಾನವಳಿಗೆ ಹೆಚ್ಚಿನ ಸ್ವಾತಂತ್ರ್ಯ ಕೊಟ್ಟು ತಪ್ಪು ಮಾಡಿದೆ ಅನಿಸಿತು. ಅವಳಲ್ಲಿ ನಂಬಿಕೆ ಇಟ್ಟು ಕ್ಲಬ್ಗೆ ಕಳುಹಿಸಿದ್ದು ಈ ಅನಾಹುತಕ್ಕೆ ದಾರಿ ಮಾಡಿಕೊಟ್ಟಿದೆ. ಒಂದು ಮಗುವಿನ ತಾಯಿಯಾಗಿ ಹೀಗೆ ನಡತೆಗೆಟ್ಟ ಕೆಲಸ ಮಾಡ್ತಾ ಇರುವ ಅವಳ ಬಗ್ಗೆ ಇದ್ದ ಗೌರವವೆಲ್ಲ ನಶಿಸಿ ಹೋಯಿತು. ನನ್ನ ಮಾನ ಮರ್ಯಾದೆಯೆಲ್ಲ ಮಣ್ಣು ಪಾಲು ಮಾಡಿದ್ಲು. ನಾಳೆ ಇಂಥವಳ ಮಗಳು ಎಂದರೆ ನನ್ನ ಮಗಳಿಗೆ ಈ ಸಮಾಜದಲ್ಲಿ ಯಾವ ಸ್ಥಾನ ಸಿಗುತ್ತದೆ ಎಂದು ಕಿಂಚಿತ್ ಯೋಚನೆ ಮಾಡುವ ವ್ಯವಧಾನ ಇವಳಲ್ಲಿ ಇಲ್ಲವಾಯಿತಾ? ಧನುಷ್ ನೋವಿನ ಹೃದಯದಿಂದ ಕಣ್ಣು ಮುಚ್ಚಿ ಕುಳಿತ. ಲಾವಣ್ಯಾಳ ಜೊತೆಗಿನ ಒಡನಾಟ, ಸಂಬಂಧ ಎಲ್ಲ ಕಣ್ಣ ಮುಚ್ಚಾಲೆಯ ಅಥವಾ ಕನಸ ಎನಿಸಿ ಧನುಷ್ ಎಲ್ಲ ನೆನಪುಗಳನ್ನು ಕೊಡವಿಕೊಂಡು ಒಂದು ನಿರ್ಧಾರ ಮಾಡಿ ಇದೇ ಸರಿ ಎಂದು ಪಾರ್ಕ್ನಿಂದ ಹೊರಬಂದ. ಕ್ಲಬ್ನಿಂದ ಎಲ್ಲರೂ ಊಟಿಗೆ ಟ್ರಿಪ್ ಹೋಗ್ತಾ ಇದ್ದೇವೆ, ಒಂದು ವಾರವಾಗಬಹುದು, ಸೌಜನ್ಯಾಳನ್ನು ನೋಡಿಕೊಳ್ಳಲು ರೇಖಾಳಿಗೆ ಹೇಳಿದ್ದೇನೆ ಎಂದು ಲಾವಣ್ಯ ಹೇಳಿದಾಗ ಯಾವ ಭಾವವನ್ನು ವ್ಯಕ್ತಪಡಿಸದೆ ಧನುಷ್ ಹೊರನಡೆದ. ಇದ್ಯಾವುದು ತಿಳಿಯದ ಲಾವಣ್ಯ ಬಹುಶಃ ಗಂಡನಿಗೆ ಆಫೀಸ್ ಕೆಲಸದ ಒತ್ತಡವಿರಬೇಕೆಂದು ತನ್ನ ಊಟಿಯ ಪ್ರವಾಸಕ್ಕೆ ಸಿದ್ಧಳಾಗತೊಡಗಿದ್ಲು. ಇತ್ತ ಧನುಷ್ ಒಂದು ವಾರ ಕೆಲಸಕ್ಕೆ ರಜೆ ನೀಡಿ ಮಗಳ ಜೊತೆಯಲ್ಲಿ ಕಾಲ ಕಳೆಯಲು ನಿರ್ಧರಿಸಿದ. ತಾಯಿಯ ಸ್ಥಾನ ಸರಿಯಾಗಿ ನಿಭಾಯಿಸಿದ ಲಾವಣ್ಯ ತಾನು ತಂದೆಯಾಗಿ ಒಂದು ದಿನ ಮಗಳನ್ನು ಎತ್ತಿ ಆಡಿಸಲಿಲ್ಲ, ಮುದ್ದಾಡಲಿಲ್ಲ. ಈಗಲಾದರೂ ಮಗಳಿಗೆ ಬೇಸರವಾಗದಂತೆ ಅವಳ ಜೊತೆ ತಾನೂ ಮಗುವಾಗಿ ನಕ್ಕು ನಲಿದ.
ಸೌಜನ್ಯಳಿಗೆ ಆಶ್ಚರ್ಯವಾದರೂ ಅಪ್ಪನ ಈ ಬದಲಾವಣೆ ಅವಳಲ್ಲಿ ಖುಷಿ ತುಂಬಿ ಉತ್ಸಾಹ ಮೂಡಿಸಿತು. ಇಬ್ಬರು ಕ್ಯಾರಂ, ಚದುರಂಗ ಆಡಿದ್ರು. ಮಗಳ ಜೊತೆ ಹೋಟೆಲ್ಗೆ ಹೋಗಿ ಅವಳು ಇಷ್ಟಪಡುವ ತಿಂಡಿ ತಿನಿಸು ತಿನ್ನಿಸಿ ಅವಳನ್ನು ಖುಷಿಪಡಿಸಿದ. ಅಂದು ರಾತ್ರಿ ಊಟಿಯಿಂದ ವಾಪಸ್ ಬಂದ ಲಾವಣ್ಯ ತುಂಬ ಉತ್ಸಾಹದಿಂದ ಪ್ರವಾಸದ ಅನುಭವಗಳನ್ನೆಲ್ಲ ರಸವತ್ತಾಗಿ ವರ್ಣಿಸ್ತಾ ಇದ್ಲು. ಧನುಷ್ ಮುಖದಲ್ಲಿ ವ್ಯಂಗ್ಯ ಹಾಗೂ ಅವಳ ಬಗ್ಗೆ ತಾತ್ಸಾರವಿತ್ತು. ಯಾವ ಆಸಕ್ತಿಯನ್ನು ತೋರಿಸದೆ ನಿರ್ವೀಕಾರನಾಗಿದ್ದ. ಮಾರನೇ ಬೆಳಿಗ್ಗೆ ಧನುಷ್ ಆಫೀಸ್ಗೆ ಹೊರಡಲು ತಯಾರಾಗುತ್ತಿದ್ದಾಗ ಲಾವಣ್ಯ ಪೇಪರ್ ಓದುತ್ತಾ ಕುಳಿತಿದ್ದಳು. ತಟ್ಟನೆ ಓಡಿ ಹೋಗಿ ಹತ್ತಿರದ ವಾಶ್ ಬೇಸಿನ್ನಲ್ಲಿ ವಾಂತಿ ಮಾಡ್ತಾ ಇದ್ದದನ್ನು ಕಂಡ ಧನುಷ್ ಶೂ ಬಿಚ್ಚಿ ಹತ್ರ ಬಂದು ಏನಾಯಿತು ಎಂದ. ಲಾವಣ್ಯ ಸಹಜವೆಂಬಂತೆ ಏನಿಲ್ಲ, ಬಹುಶಃ ಊಟಿಯ ನೀರು ಗಾಳಿಯ ವ್ಯತ್ಯಾಸದಿಂದ ಹೀಗಾಗಿರಬೇಕು, ಇವತ್ತೊಂದು ದಿನ ರೆಸ್ಟ್ ತೆಗೆದುಕೊಂಡರೆ ಸರಿ ಹೋಗುತ್ತದೆ ಎಂದರೂ ಬಿಡದೆ ಧನುಷ್ ಅವಳನ್ನು ಹತ್ತಿರದ ಪರಿಚಯದ ವೈದ್ಯರ ಬಳಿ ಕರೆತಂದ. ಅವರು ಅವಳನ್ನು ಪರೀಕ್ಷಿಸಿ ಹೊರಬಂದು ಧನುಷ್ನನ್ನು ಅಭಿನಂದಿಸಿ ಲಾವಣ್ಯ ಗರ್ಭಿಣಿ ಎಂದು ತಿಳಿಸಿದಾಗ ಒಂದು ಕ್ಷಣ ಅವನ ಹೃದಯ ದಸಕ್ಕೆಂದಿತು. ಸಂತೋಷಕ್ಕಿಂತ ಶಾಕ್ ಆಯಿತು. ಯಾಕಂದ್ರೆ ಅವನ ಮತ್ತು ಅವಳ ನಡುವಿನ ಸಂಬಂಧ ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಖಂಡಿತ ಈ ಮಗು ತನ್ನದಲ್ಲ ಎಂದು ಖಚಿತಪಡಿಸಿಕೊಂಡ ಧನುಷ್ ನರ್ಸ್ಗೆ ತನಗೆ ಆಫೀಸ್ನಿಂದ ಕರೆ ಬಂದಿದೆ, ಹೋಗಬೇಕೆಂದು ಹೇಳಿ ಕಾರಿನಲ್ಲಿ ಕುಳಿತು ಬಹುದೂರ ಗೊತ್ತು ಗುರಿ ಇಲ್ಲದೆ ದಾರಿ ಸವೆಸಿ ಒಂದು ಮರದಡಿ ಕಾರನ್ನು ನಿಲ್ಲಿಸಿ ಅಲ್ಲಿಯೇ ಕುಳಿತ. ಒಂದು ಕ್ಷಣ ಅವನಿಗೆ ಏನ್ ಮಾಡಬೇಕೆಂದೇ ತೋಚ್ಲಿಲ್ಲ. ಧನುಷ್ ಬಹಳ ದುಃಖದಿಂದ ಚಿಂತಾಕ್ರಾಂತನಾಗಿ ಸೌಂದರ್ಯವತಿಯಾದ ಹೆಂಡತಿ ತನಗೆ ಸಿಕ್ಕಿದ್ದಾಳೆ ಎನ್ನುವ ಹೆಮ್ಮೆಗಿಂತ ಹೆಂಡತಿ ದಾರಿ ತಪ್ಪಿದಾಗ ಗಂಡನ ಮರ್ಯಾದೆ ಏನಾಗಬಹುದೆಂದು ಅವರಿವರ ಬಳಿ ಕೇಳಿದ್ದ. ಆದ್ರೀಗ ತನ್ನ ಪರಿಸ್ಥಿತಿ ಬಿಸಿ ತುಪ್ಪ, ಉಗುಳುವ ಹಾಗಿಲ್ಲ, ನುಂಗುವ ಹಾಗೂ ಇಲ್ಲ. ಈಗಾಗಲೇ ಹಲವರಿಗೆ ತಿಳಿದು ಹೋಗಿದೆ. ಈ ವಿಚಾರ ತನ್ನ ಆಫೀಸ್ನಲ್ಲಿ ತಿಳಿದು ಮಾನ ಮರ್ಯಾದೆ ಹೋಗುವುದಕ್ಕಿಂತ ಮುಂಚೆ ತಾನು ಮಾಡಬೇಕಾದದ್ದು ಸಾಕಷ್ಟಿದೆ ಎನಿಸಿದವನಿಗೆ. ಇನ್ನು ತನ್ನ ಪಾಲಿಗೆ ಲಾವಣ್ಯ ಮುಗಿದ ಅಧ್ಯಾಯ. ಅವಳ ಮೇಲೆ ಕನಿಕರ, ಪ್ರೀತಿ ಯಾವುದೂ ಇಲ್ಲದೆ ಎಲ್ಲ ಸತ್ತು ಹೋಗಿದೆ. ಅವಳು ನಾನಿಟ್ಟಿದ್ದ ನಂಬಿಕೆಗೆ ದ್ರೋಹ ಮಾಡಿ ನನ್ನನ್ನು ಅವಮಾನಿಸಿದ್ದಕ್ಕೆ ಅವಳಿಗೆ ಆಸ್ತಿಯೂ ಸಿಗದಂತೆ ಮಾಡಿ ಅವಳಿಗೆ ತಕ್ಕ ಪಾಠ ಕಲಿಸಬೇಕೆಂದು ತೀರ್ಮಾನಿಸಿದ ಧನುಷ್ ತನ್ನ ಮನೆಯ ದಾಖಲೆ, ಪ್ರಸ್ತುತ ಅವಳ ಹೆಸರಿನಲ್ಲಿ ಇಟ್ಟಿದ್ದ ಎಲ್ಲ ಹಣಕಾಸಿನ ವ್ಯವಹಾರವನ್ನು ತನ್ನ ಹೆಸರಿಗೆ ವರ್ಗಾಯಿಸಿಕೊಂಡ. ಅವಳು ಜೀವನದಲ್ಲಿ ತನಗೆ ಮಾಡಿದ ಮೋಸ ಇನ್ಯಾರಿಗೂ ಆಗದಿರಲೆಂದು ತೀರ್ಮಾನಿಸಿದ. ಹಿಂದೆ ಅವನಿಗೆ 10 ವರ್ಷಗಳ ಕಾಲ ಹೊರದೇಶಕ್ಕೆ ಕಾಂಟ್ರಾಕ್ಟ್ಗೆ ಹೋಗಲು ವ್ಯವಹಾರ ನಡೆದಿತ್ತು. ಅದಕ್ಕೆ ತಕ್ಕಂತೆ ಅವನದಕ್ಕೆ ಒಪ್ಪಿ ಹೋಗುವುದೆಂದು ನಿರ್ಧರಿಸಿದ. ಇದು ಅವಳಿಂದ ದೂರಾಗಲು ದೇವರೇ ಒದಗಿಸಿಕೊಟ್ಟಿರುವ ಅವಕಾಶವೆಂದು ತಿಳಿದ ಧನುಷ್ ಅವಳಿಗೇನು ತಿಳಿಸದೆ ಅವಳಿಗೊಂದು ಸುದೀರ್ಘ ಪತ್ರ ಬರೆದ. ಅದರಲ್ಲಿ, ನಾನು ನಿನ್ನ ರೂಪಿಗೆ ಮರುಳಾಗಿ ಮೋಸ ಹೋದೆ. ರೂಪಕ್ಕೆ ತಕ್ಕಂತೆ ನಡತೆಯಲ್ಲೂ ನಿನ್ನ ಗುಣವಂತಳೆಂದು ಭಾವಿಸಿದೆ. ನಿನಗೆ ಬೇಕಾದಷ್ಟು ಸ್ವಾತಂತ್ರ್ಯ ಕೊಟ್ಟೆ. ಆದರೆ ನೀನದನ್ನು ದುರುಪಯೋಗ ಪಡಿಸಿಕೊಂಡು ನಿನ್ನನ್ನೇ ನೀನೇ ಮಾರಿಕೊಂಡು ಕಾಮದ ಬೆನ್ನತ್ತಿ ಹೋದೆ. ನಿನಗೆ ನನ್ನಿಂದ ಕ್ಷಮೆಯಿಲ್ಲ. ನಿನ್ನ ಹೀನ ಹೇಯ ಕೃತ್ಯವನ್ನು ಕಣ್ಣಾರೆ ಕಂಡ ನನಗೆ ನಿನ್ನ ಮೇಲೆ ಯಾವ ವ್ಯಾಮೋಹ, ಪ್ರೀತಿ ಎಳ್ಳಷ್ಟು ಇಲ್ಲ.
ನನ್ನ ಸ್ವಂತ ಮನೆಯನ್ನು ಈಗಾಗಲೇ ಮಾರಿದ್ದೇನೆ. ಆ ದುಡ್ಡನ್ನು ದಾನ ಧರ್ಮ ಮಾಡಿದ್ದೇನೆ. ನೀನು ಮಾಡಿರುವ ಮೋಸಕ್ಕೆ ನಾನು ನಿನ್ನಿಂದ ಡೈವೋರ್ಸ್ ಪಡೆದರೆ 4 ಜನರ ಬಾಯಿಯಲ್ಲಿ ನಮ್ಮ ಸಂಸಾರದ ವಿಚಾರ ಆಹಾರವಾಗಲು ನಾನು ಇಚ್ಛಿಸುವುದಿಲ್ಲ. ನನ್ನ ನಿನ್ನ ಸಂಬಂಧ ಋಣ ಇಂದಿಗೆ ಮುಗಿಯಿತು. ನಾನು ಮಾನ ಮರ್ಯಾದೆಗೆ ಅಂಜಿ ನಿನ್ನ ಸ್ವಾತಂತ್ರ್ಯಕ್ಕೆ ಅಡ್ಡಿ ಬರದಂತೆ ನಿನ್ನ ಪಾಡಿಗೆ ನಿನ್ನನ್ನು ಬಿಟ್ಟಿದ್ದೇನೆ. ನನ್ನನ್ನು ಹುಡುಕುವ ಪ್ರಯತ್ನ ಮಾಡಬೇಡ. ನೀನು ಗರ್ಭಿಣಿ ಎಂದು ತಿಳಿದಾಗ ನನಗೆ ಆಘಾತವೇ ಆಯಿತು. ನನ್ನ ನಿನ್ನ ಸಂಬಂಧ ಹೇಗಿರುವುದೆಂದು ನಿನಗೂ ತಿಳಿದಿದೆ. ಆದ್ದರಿಂದ ನಿನ್ನ ನಡತೆಯ ಬಗ್ಗೆ ಬೇರೊಬ್ಬರು ಹೇಳಿದರೂ ನಾನು ನಂಬಿರಲಿಲ್ಲ. ಕೈಹುಣ್ಣಿಗೆ ಕನ್ನಡಿ ಬೇಕೇ ಎಂಬಂತೆ ಕಣ್ಣಾರೆ ಕಂಡ ಆ ಹೊಲಸು ದೃಶ್ಯ ನನ್ನನ್ನು ಕಠಿಣನನ್ನಾಗಿ ಮಾಡಿ ಈ ತೀರ್ಮಾನ ತೆಗೆದುಕೊಳ್ಳುವಂತೆ ಮಾಡಿದೆ. ಸಾಧ್ಯವಾದರೆ ನನ್ನ ಮಗಳನ್ನಾದರೂ ಈ ಹೊಲಸು ಕೆಲಸಕ್ಕೆ ಬೀಳಿಸದೆ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡಿ ಅವಳನ್ನು ಒಳ್ಳೆಯ ಮನೆಗೆ ಸೇರಿಸುವ ಪ್ರಯತ್ನ ಮಾಡು. ಅವಳನ್ನು ನಿನ್ನ ದಾರಿಯಲ್ಲಿ ಸಿಲುಕಿಸಬೇಡ. ನೀನು ಮಗಳ ಬಾಳಿಗೆ ಆಸರೆಯಾಗಿ ಒಳ್ಳೆಯ ದಾರಿಯಲ್ಲಿ ನಡೆಸಿ ಮಾರ್ಗದರ್ಶನ ನೀಡುವೆ ಎಂದು ಆಶಿಸಿದ್ದೇನೆ ಎಂದು ಪತ್ರ ಮುಗಿಸಿ ಮೊದಲೇ ನಿರ್ಧರಿಸಿದಂತೆ ವಿದೇಶಕ್ಕೆ ಹೋಗಿ ಅವಳನ್ನು ಸಂಪೂರ್ಣವಾಗಿ ಮರೆಯಲು ಪ್ರಯತ್ನಿಸಿದ. ಲಾವಣ್ಯ ಎಂದೂ ನಿರೀಕ್ಷಿಸದೇ ಇದ್ದ ಆಘಾತ ಎದುರಿಸಬೇಕಾಯಿತು. ಗಂಡ ಎಂದಿನಂತೆ ಊರಿಗೆ ಹೋಗಿದ್ದಾನೆ. ತನಗೆ ಹುಷಾರಿಲ್ಲದ್ರಿಂದ ತನ್ನನ್ನು ಡಿಸ್ಟರ್ಬ್ ಮಾಡಬಾರ್ದೆಂದು ಹೇಳದೆ ಹೋಗಿದ್ದಾನೆಂದು ತಿಳಿದ ಅವಳು ರೂಮಿಗೆ ಬಂದಾಗ ಅವಳಿಗೆ ಅಲ್ಲಿ ಕಂಡದ್ದು ಗಂಡನ ಸುದೀರ್ಘ ಪತ್ರ. ಓದುತ್ತಾ ಲಾವಣ್ಯ ತಲೆ ಸುತ್ತಿದಂತಾಗಿ ಜ್ಞಾನ ತಪ್ಪಿ ಬಿದ್ದಳು. ಬಿದ್ದ ಶಬ್ದಕ್ಕೆ ಮನೆಯಲ್ಲಿದ್ದ ಆಳುಗಳು ಬಂದು ತಲೆಗೆ ನೀರು ತಟ್ಟಿ ಡಾಕ್ಟರ್ಗೆ ಫೋನ್ ಮಾಡಿ ಆಂಬ್ಯುಲೆನ್ಸ್ ತರಿಸಿ ಆಸ್ಪತ್ರೆಗೆ ಸೇರಿಸಿದ್ರು. ಅವಳು ಬಿದ್ದ ಶಾಕ್ಗೆ ಮಗು ಉಳಿಸಲು ಸಾಧ್ಯವಾಗದೆ ಅಬೋರ್ಷನ್ ಮಾಡುವುದರ ಜೊತೆಗೆ ಗರ್ಭಕೋಶಕ್ಕೆ ಹೆಚ್ಚು ತೊಂದರೆಯಾಗಿದೆ ಎಂದು ಅದನ್ನು ತೆಗೆಯಬೇಕಾಯಿತು. ಆಸ್ಪತ್ರೆಯಲ್ಲಿ ಮಲಗಿದ್ದ ಲಾವಣ್ಯಳಿಗೆ ಗಂಡನಿಗೆ ತಾನು ಮಾಡಿದ ಮೋಸಕ್ಕೆ ತನಗೆ ತಕ್ಕ ಶಿಕ್ಷೆಯಾಗಿದೆ ಎಂದು ಬಿಕ್ಕಿ ಬಿಕ್ಕಿ ಅತ್ತಳು. ಸಾಂತ್ವನ ಮಾಡಲು ಅವಳ ಬಳಿ ಯಾರೂ ಇರದೆ ಏಕಾಂಗಿಯಾದಳು. ಅದಲ್ಲದೆ ತನ್ನ ಬಗ್ಗೆ ಆಸಕ್ತಿ ತೋರದ ತಾಯಿ ತನ್ನದೇ ಆದ ಲೋಕದಲ್ಲಿ ಇರುವುದನ್ನು ತಿಳಿದ ಸೌಜನ್ಯ ತನ್ನಿಷ್ಟದಂತೆ ಡ್ರೆಸ್ ಮಾಡಿಕೊಳ್ಳೋದು, ಯಾವಾಗ ಬರಬೇಕು ಅಂತ ಅನ್ಸುತ್ತೋ ಆಗ ಮನೆಗೆ ಬರುವುದು ಮಾಡಲು ಆರಂಭಿಸಿದ್ಲು. ಹೇಗೂ ಕೈ ತುಂಬ ಹಣ ಇರುತ್ತಿತ್ತು. ಅವಳು ಸಹ ಪಾರ್ಟಿಗೆ ಹೋಗುವುದು, ಗೆಳತಿಯರ ಜೊತೆ ಸುತ್ತಾಡುವುದು ಜಾಸ್ತಿ ಆಯಿತು. ಜೊತೆಗೆ ನಿಶಾಂತ್ ಎಂಬ ಹುಡುಗನ ಜೊತೆ ತಿರುಗಾಟ ಜಾಸ್ತಿ ಆಯಿತು. ಸೌಜನ್ಯ ತಡರಾತ್ರಿಯಲ್ಲಿ ಮನೆಗೆ ಬರುವುದನ್ನು ಗಮನಿಸಿದ ಲಾವಣ್ಯ ಮಗಳನ್ನು ಗದರಿಸಿ ಕೇಳಿದಾಗ, ಇದುವರೆಗೂ ನಿನಗೆ ನನ್ನ ನೆನಪಾಗಲಿ, ನಾನು ಏನು ಮಾಡ್ತಾ ಇದ್ದೇನೆಂಬ ಆಸಕ್ತಿಯಾಗಲಿ ಯಾವುದೂ ಇರಲಿಲ್ಲ. ನಿನ್ನ ಲೋಕದಲ್ಲಿ ನೀನು ಮುಳುಗಿರ್ತಾ ಇದ್ದೆ. ಈಗ ಯಾಕೆ ನನ್ನ ಬಗ್ಗೆ ನಿನಗೆ ಕಾಳಜಿ? ಅಪ್ಪ ಸಹ ನಮ್ಮಿಬ್ಬರನ್ನು ತೊರೆದು ದೂರ ಹೋದರು. ಇಷ್ಟಕ್ಕೆಲ್ಲ ನೀನೇ ಕಾರಣ. ಆ ವೈಭವ್ ಅಂಕಲ್ ಸಹವಾಸದಲ್ಲಿ ನಿನಗೆ ಮನೆಯ ಸಂಸಾರವೆಲ್ಲ ಮರೆತು ಹೋಗಿತ್ತು. ಇದೆಲ್ಲವನ್ನು ಕಂಡು ಯಾರು ತಾನೇ ಸುಮ್ಮನಿರ್ತಾರೆ ಎಂದು ತಾಯಿಗೆ ನೀತಿ ಹೇಳಿದ್ಲು. ಮಗಳ ಮೋದಲಿಕೆ ಲಾವಣ್ಯಾಳಿಗೆ ತಡೆದುಕೊಳ್ಳಲಾಗದೆ, ಅಂದರೆ ನನಗೇ ಬುದ್ಧಿ ಹೇಳುವಷ್ಟು ದೊಡ್ಡವಳಾದ್ಲ ಎಂದು ಯೋಚಿಸಿದವಳಿಗೆ ನಾನು ಮಾಡಿರುವುದೇನು ಸಣ್ಣ ತಪ್ಪ ಎಂದು ಒಳಮನಸ್ಸು ಕೇಳಿದಾಗ, ಗೃಹಿಣಿಯಾಗಿ ಮನೆತನವನ್ನು ಕಾಪಾಡಬೇಕಾದ ತಾನು ಹೀಗೆ ದಾರಿ ತಪ್ಪಿದರೆ ಖಂಡಿತ ಯಾರೂ ಕ್ಷಮಿಸುವುದಿಲ್ಲ. ಅದಕ್ಕೆ ಧನುಷ್ ಸಹ ಹೊರತಾಗಿಲ್ಲ ಎಂದು ತನ್ನ ದುರ್ವಿಧಿಯನ್ನು ನೆನೆದು ಲಾವಣ್ಯ ಬಿಕ್ಕಿ ಬಿಕ್ಕಿ ಅತ್ತಳು. ಎಲ್ಲಕ್ಕಿಂತ ಹೆಚ್ಚಾದ ಆಘಾತವೆಂದರೆ ಪ್ರೀತಿಯ ಮಗಳು ಸೌಜನ್ಯ ತಾಯಿಗೆ ಒಂದು ಮಾತು ತಿಳಿಸದೆ ನಿಶಾಂತ್ನನ್ನು ರಿಜಿಸ್ಟರ್ ಮದುವೆಯಾಗಿದ್ದು ಬೇರೆಯವರಿಂದ ತಿಳಿದಾಗ ಅಂತೂ ಎಲ್ಲರೂ ಕೈಬಿಟ್ರು. ವೈಭವ್ಗೆ ಲಾವಣ್ಯ ಗರ್ಭಿಣಿ ಎಂದು ತಿಳಿದಾಗ ಮೊದಲಿದ್ದ ಅವಳ ಮೇಲಿನ ಆಸಕ್ತಿ ಆಕರ್ಷಣೆ ಕಡಿಮೆಯಾಗಿ ದೂರ ಸರಿಯಲು ಪ್ರಯತ್ನಿಸಿದ. ಅವಳು ಫೋನ್ ಮಾಡಿದ್ದಾಗೆಲ್ಲ ಡಿಸ್ಕನೆಕ್ಟ್ ಮಾಡ್ತಾ ಇದ್ದ. ಇಲ್ಲವೇ ಬೇಸರದ ಧ್ವನಿಯಲ್ಲಿ ತಾನು ಬೇರೆ ಊರಿನಲ್ಲಿದ್ದೇನೆಂದು ಸುಳ್ಳು ಹೇಳಿ ತಪ್ಪಿಸಿಕೊಳ್ತಾ ಇದ್ದ. ಹೂವಿಂದ ಹೂವಿಗೆ ಹಾರುವ ದುಂಬಿಯಂತೆ ಅವನ ಬಲೆಗೆ ಆಗ್ಲೇ ಇನ್ನೊಂದು ಹೆಣ್ಣು ಸಿಲುಕಿದ್ದಳು. ಪ್ರೀತಿ, ಭರವಸೆ, ಆಶ್ವಾಸನೆ ನೀಡಿದ್ದ ವೈಭವ್ಗೆ ಇಷ್ಟು ಬೇಗ ತನ್ನ ಸನಿಹ ಬೇಡವಾಯ್ತಾ? ಹೇಳದೆ ಕೇಳದೆ ಹೊರಟು ಹೋದ. ನಾನು ಅರ್ಥ ಮಾಡಿಕೊಳ್ಳದೆ ಸಂಸಾರದಲ್ಲಿದ್ದ ಸುಖವನ್ನು ಅನುಭವಿಸದೆ ಆಸೆಯ ಮರೀಚಿಕೆ ಹುಡುಕಿ ಹೊರಟು ನನ್ನ ಸಂಸಾರವನ್ನು ಹಾಳು ಮಾಡಿಕೊಂಡು ಗಂಡನನ್ನು ಕಳೆದುಕೊಂಡೆ. ಗಂಡಸರೇ ಹೀಗೆ ಕದ್ದು ಆಸೆ ತೀರಿಸಿಕೊಂಡು ಬಟ್ಟೆ ಬದಲಾಯಿಸಿದಂತೆ ಇನ್ನೊಬ್ಬಳ ಸಹವಾಸಕ್ಕಾಗಿ ಹಾತೊರೆಯುತ್ತಾರೆ. ನನಗೆ ಇದು ಮೊದಲೇ ಅರ್ಥವಾಗಬೇಕಾಗಿತ್ತು. ಈಗ ಎಲ್ಲ ಕೈ ಮೀರಿ ಹೋಗಿದೆ. ಈಗ ಪಶ್ಚಾತ್ತಾಪ ಪಟ್ಟರೆ ಯಾವುದೂ ಸಿಗುವುದಿಲ್ಲ ಎಂದು ಮಾನಸಿಕವಾಗಿ ಸೊರಗಿದಳು. ತನಗೂ ತಿಳಿಸದೆ ಮಗಳು ಮದುವೆಯಾಗಿದ್ದು ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ತಾಯಿ ಸರಿಯಾಗಿದ್ರಲ್ವೇ ಮಗಳು ಸರಿಯಾಗಿ ಬಾಳ್ತಾ ಇದ್ಲು ಎಂದೆಲ್ಲ ನೆರೆಹೊರೆಯವರು ಆಡುವ ಕುಹಕಗಳನ್ನು ಕೇಳುವಾಗ ಅವಳಿಗೆ ಹೃದಯವನ್ನು ಈಟಿಯಿಂದ ಚುಚ್ಚಿದಂತಾಗುತ್ತಿತ್ತು. ತಾನು ಊಟಿಗೆ ಹೋಗಿದ್ದಾಗಲೇ ಗಂಡ ಈ ತೀರ್ಮಾನಕ್ಕೆ ಬಂದಿದ್ದಾನೆ ಎನ್ನುವುದಕ್ಕೆ ಬೀರುವಿನಲ್ಲಿದ್ದ ಅವಳ ಬೆಲೆ ಬಾಳುವ ಒಡವೆಗಳು ಹಾಗೂ ಅಪಾರ ಮೊತ್ತದ ಹಣವೆಲ್ಲ ಹೋಗುವಾಗ ಧನುಷ್ ತೆಗೆದುಕೊಂಡು ಹೋಗಿದ್ದ. ಮನೆಯನ್ನು ಸಹ ಮಾರಿದ್ದರಿಂದ ಅವಳಿಗೆ ಆಸರೆಯೇ ಇಲ್ಲದಂತಾಗಿತ್ತು. ಅವಳ ಮೈ ಮೇಲಿದ್ದ ವಜ್ರದ ಓಲೆ, ವಜ್ರದ ಮೂಗುತಿ, ಚಿನ್ನದ ಮಾಂಗಲ್ಯ ಸರ, 4 ಚಿನ್ನದ ಬಳೆಗಳು ಮಾತ್ರ ಇತ್ತು. ಅದನ್ನೇ ಮಾರಿ ಜೀವನ ಸಾಗಿಸಬೇಕು. ಆದರೆ ಎಲ್ಲಿಯವರೆಗೆ? ಆಪ್ತ ಗೆಳತಿ ರಾಧಾಳ ಬಳಿ ಹೇಳಿಕೊಂಡು ಅತ್ತಾಗ ಅವಳು ಸಮಾಧಾನವಾಗಿ, ನೀನು ತಪ್ಪು ಮಾಡಿದ್ದು ನಿನಗೆ ಅರಿವಾಗಿದೆ. ನಿನ್ನ ಮುಂದಿನ ಜೀವನಕ್ಕೆ ಏನಾದರೂ ಕೆಲಸ ಹುಡುಕು, ಹೇಗೂ ಓದಿದ್ದೀಯ, ಖಂಡಿತ ಕೆಲಸ ಸಿಗುತ್ತದೆ ಎಂದು ತನ್ನ ಮನೆಯ ಹಿಂಭಾಗದ ಔಟ್ ಹೌಸ್ನಲ್ಲಿ ಲಾವಣ್ಯಾಳಿಗೆ ಇರಲು ಸಹಾಯ ಮಾಡಿ ತನಗೆ ತಿಳಿದ ಶಾಲೆಯ ಪ್ರಿನ್ಸಿಪಾಲ್ರ ಬಳಿ ಅವಳನ್ನು ಪರಿಚಯಿಸಿ ಕೆಲಸಕ್ಕಾಗಿ ಪ್ರಯತ್ನಿಸಿದ್ಲು. ಅವಳಲ್ಲಿದ್ದ ಪ್ರತಿಭೆಯನ್ನು ಗುರುತಿಸಿದ ಪ್ರಿನ್ಸಿಪಲ್ ಅವಳಿಗೆ ಶಿಕ್ಷಕಿ ಹುದ್ದೆ ನೀಡಿದರು. ಲಾವಣ್ಯ ಈ ವಿಚಾರವನ್ನು ತಂದೆ ತಾಯಿಗೂ ಹೇಳದೆ ಅವರ ಬಳಿಗೂ ಹೋಗದೆ ಅವರಿಗೆ ತಿಳಿಯಬಾರದೆಂದು ತನ್ನ ಜೀವನ ತಾನೇ ರೂಪಿಸಿಕೊಳ್ಳಲು ಇಚ್ಛಿಸಿದಳು. ಯಾಕಂದ್ರೆ ಇದು ಸ್ವಯಂಕೃತ ಅಪರಾಧ. ವೈಭವದ ಜೀವನವನ್ನು ಮರೆತು ಬರುತ್ತಿದ್ದ ಅಲ್ಪ ಸ್ವಲ್ಪ ಹಣದಲ್ಲಿ ಸರಳ ಜೀವನಕ್ಕೆ ಹೊಂದಿಕೊಂಡಳು. ಆಗ ಅವಳಿಗೆ ಯಾವುದು ಶಾಶ್ವತವಲ್ಲವೆಂದು ಅರಿವಾಯಿತು. ಜೀವನವೆಂದರೆ ಏರಿಳಿತಗಳ ಸರಮಾಲೆ, ಹೇಗೆ ಬರುತ್ತದೋ ಹಾಗೆ ಸ್ವೀಕರಿಸಬೇಕೆನ್ನುವ ಮಾತು ನಿಜ ಎಂದರಿವಾಯಿತು. ಹೇಗೋ ಏನೋ ಯಾರಿಂದಲೋ ಲಾವಣ್ಯಾಳ ಬದುಕು ದಿಕ್ಕು ತಪ್ಪಿದೆ ಎಂದು ತಿಳಿದ ಅವಳ ತಂದೆ ತಾಯಿಗೆ ಆಘಾತವಾಯಿತು. ಇಬ್ಬರೂ ತೀರ್ಮಾನಿಸಿ ಲಾವಣ್ಯ ಹೆಸರಿನಲ್ಲಿ ಕೂಡಿಟ್ಟಿದ್ದ ಹಣವನ್ನೆಲ್ಲ ಅವಳಿಗೆ ಸೇರುವಂತೆ ಮಾಡಿ ಇದ್ದ ಮನೆಯನ್ನು ಅವಳ ಹೆಸರಿಗೆ ಮಾಡಿ ತೀರ್ಕೊಂಡ್ರು.
ಹಲವು ವರ್ಷಗಳ ನಂತರ ಲಾವಣ್ಯಾಳಿಗೆ ಆಸ್ತಿ ಹಣ ಕೈ ಸೇರಿತು. ಲಾವಣ್ಯಾಳಿಗೆ ಈಗಾಗಲೇ ಜೀವನ ಸಾಕಷ್ಟು ಪಾಠ ಕಲಿಸಿ ನೋವನ್ನು ಅನುಭವಿಸಿ ಹತಾಶಳಾಗಿದ್ದಳು. ಬಂದ ಈ ಹಣದಿಂದ ಖಂಡಿತ ತೃಪ್ತಿ ಸಿಗುತ್ತದಾ ಎಂದು ಯೋಚಿಸಿ ಕಣ್ಣು ತುಂಬಿ ಬಂತು. ತನ್ನ ಗಂಡ ಸುಖದ ಸುಪ್ಪತ್ತಿಗೆಯಲ್ಲಿ ಹೊರಳಾಡಿಸಿದ, ಬಯಸಿದ್ದನ್ನು ತಂದು ಕೊಡ್ತಾ ಇದ್ದ. ಇದನ್ನು ಅರ್ಥ ಮಾಡಿಕೊಳ್ಳದ ತಾನು ಸಂಯಮ ಕಳೆದುಕೊಂಡು ಶೀಲಗೆಟ್ಟವಳಾಗಿ ತನ್ನವರನ್ನೆಲ್ಲ ಕಳೆದುಕೊಂಡು ಒಂಟಿಯಾಗಿ ಈ ಸಮಾಜದ ಅಪನಿಂದನೆಗೆ ಒಳಗಾಗಿದ್ದೇನೆ. ಈಗ ಈ ಆಸ್ತಿಯಿಂದ ಏನ್ ಪ್ರಯೋಜನವೆಂದು ಗೆಳತಿಯಲ್ಲಿ ನೋವಿನಿಂದ ಹೇಳಿಕೊಂಡಳು. ಈ ಹಣದಿಂದ ಸಾರ್ಥಕವಾಗುವ ಕೆಲಸ ಮಾಡು. ಪುರುಷರಿಂದ ವಂಚಿತರಾಗಿರುವ ಎಷ್ಟೋ ಜನ ಹೆಣ್ಣು ಮಕ್ಕಳಿದ್ದಾರೆ. ದಿಕ್ಕು ತಪ್ಪಿ ಬಂದಿರುವ ಅಬಲೆ ಹೆಣ್ಣು ಮಕ್ಕಳಿಗಾಗಿ ಆಶ್ರಮವೊಂದು ಸ್ಥಾಪಿಸು ಎಂದು ಗೆಳತಿ ಸಲಹೆ ಇತ್ತಾಗ ಅವಳಿಗೂ ಅದೇ ಸರಿ ಎನಿಸಿತು. 4 ಜನ ಹೆಣ್ಣು ಮಕ್ಕಳಿಗೆ ನಾನು ಆಸರೆಯಾಗಬೇಕಾದರೆ ನನ್ನ ಹಳೆಯ ಹೆಸರಿನಿಂದ ಯಾರೂ ನನ್ನನ್ನು ಗುರುತಿಸಬಾರದು ಎನಿಸಿ ಬೇರೆ ಊರಿಗೆ ಹೋಗಿ ಆಶ್ರಮ ಸ್ಥಾಪಿಸಲು ನಿರ್ಧರಿಸಿದಳು. ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿ ಅಲ್ಲಿ ಜಾಗ ಪಡೆದು ತನ್ನ ಹೆಸರನ್ನು ಇಂದಿರಮ್ಮನೆಂದು ಬದಲಾಯಿಸಿಕೊಂಡು ಆಶ್ರಮ ಪ್ರಾರಂಭಿಸಿದ್ಲು. ಅಲ್ಲಿಗೆ ಬರುವ ಹೆಣ್ಣು ಮಕ್ಕಳಿಗೆ ಆಯಾಯ ಕಾಲಕ್ಕೆ ತಕ್ಕಂತೆ ವಿದ್ಯೆ, ಲಲಿತ ಕಲೆಗಳನ್ನು ಕಲಿಸಿದ್ಲು. ಕೆಲವು ಹೆಣ್ಣು ಮಕ್ಕಳು ಉದ್ಯೋಗ ಅರಸಿ ಹೊರಟರೆ ಇನ್ನು ಕೆಲವರು ಮದುವೆಯಾಗಿ ಹೋದರು. ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಈ ಆಶ್ರಮ ದಾರಿದೀಪವಾಯಿತು. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.